ಹಾಯ್ ಸ್ನೇಹಿತರೆ, welcome to the my channel. ಇವತ್ತಿನ ನನ್ನ ಈ ವ್ಲಾಗಲ್ಲಿ ನಾನು ಫುಲ್ ವೀಡಿಯೋಸ್ ಮಾಡಿದ್ದು ನನ್ನ ವರ್ಕ್ ಬಗ್ಗೆ, ನಾನು ಮಾಡ್ತಿರೋ ಕೆಲಸದ ಬಗ್ಗೆ. ಸೊ ನನಗೆ ಇಲ್ಲಿ ಯಾವ ಡ್ರೆಸ್ಸಿಂಗ್ ಇತ್ತು, ಸೊ ನಾನು ಯಾವ ರೀತಿ ವರ್ಕ್ ಮಾಡಿದೆ ಅದರ ಬಗ್ಗೆ ನಾನು ಇವತ್ತಿನ ವ್ಲಾಗಲ್ಲಿ ತೋರಿಸ್ತಿದ್ದೇನೆ ಸ್ನೇಹಿತರೆ. ನನಗೆ ಮುಂಚಿತವಾಗಿ ನಾನು ಕೆಲಸಕ್ಕೆ ಪ್ರಿಪೇರ್ ಆಗಬೇಕಾಗಿತ್ತು. ಸೊ ಹಾಗಾಗಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಯಾಕೆಂದರೆ ನೆಕ್ಸ್ಟ್ ಡೇ ಒಂದು ನಾಲ್ಕೈದು ಕ್ಲೈಂಟ್ಸ್ ರೆಡಿ ಆಗಿರೋದ್ರಿಂದ ನಾನು ಕೆಲಸಗಳನ್ನು ಸ್ವಲ್ಪ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ನಾನು ಅದನ್ನೇ ತೋರಿಸ್ತಾ ಇದ್ದೇನೆ. ಫೈನಲಿ ನನ್ನ ಕೆಲಸ ಎಲ್ಲ ಮುಗಿದಾಯಿತು. ಸೊ ಹಾಗಾಗಿ ಎಲ್ಲ ಸ್ಯಾರಿ ಎಲ್ಲ ಪ್ರಿಪ್ಲೇಟಿಂಗ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ ಸ್ನೇಹಿತರೆ. ಸೊ ಈ ರೀತಿ ರೆಡಿ ಮಾಡಿ ನಾವು ಮುಂಚಿತವಾಗಿ ಇರೋದ್ರಿಂದ ನಮಗೆ ಕೆಲಸಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಸೊ ಹೀಗಾಗಿ ನಮಗೆ ಸ್ಯಾರೀಸ್ ಎಲ್ಲ ತುಂಬ ಬರುತ್ತೆ ಈ ಥರ ರೆಡಿ ಮಾಡಿ ಕೊಡಲಿಕ್ಕೆ. ಹಾಗಾಗಿ ಮುಂಚಿತವಾಗಿ ಈ ಸ್ಯಾರಿಗಳನ್ನೆಲ್ಲ ರೆಡಿ ಮಾಡಿ ಇಟ್ಟರೆ ನಮ್ಮ ಕೆಲಸಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಸೊ ಹಾಗಾಗಿ ಎಲ್ಲ ನನ್ನ ಕೆಲಸ ಎಲ್ಲ ಆಯಿತು. ಸೊ ಎಲ್ಲ ಸ್ಯಾರೀಸ್ ಎಲ್ಲ ಪ್ರಿಪ್ಲೇಟಿಂಗ್ ಎಲ್ಲ ಮಾಡಿದ ನಂತರ, ಎಲ್ಲ ನೆರಿಗೆ ಎಲ್ಲ ಹಾಕಿದ ನಂತರ ಸಮಯ ನೀವು ಈಗಾಗಲೇ ನೋಡಿರ್ಬೋದು ಸ್ನೇಹಿತರೆ. ನೋಡಿ, ಮಧ್ಯಾಹ್ನ 3:30 ಗಂಟೆ ಆಯಿತು. ಸೊ 3:30 ಗಂಟೆ ಆಯಿತು. ಕೆಲಸ ಎಲ್ಲ ಮುಗಿದ ನಂತರ ಊಟ ಮಾಡಲಿಲ್ಲ. ಸೊ ಹಾಗಾಗಿ ಊಟ ಮಾಡುವಷ್ಟರಲ್ಲಿ 3:30 ಆಗಿತ್ತು. ಹಾಗೆ ಕೆಲಸ ಅಂದರೆ ಹಾಗೆ. ಆಮೇಲೆ ನೆಕ್ಸ್ಟ್ ಡೇ ನನಗೆ ಸ್ವಲ್ಪ ಎಲ್ಲ ಏನು ತಗೊಂಡು ಹೋಗಬೇಕು ಅದನ್ನೆಲ್ಲ ರೆಡಿ ಮಾಡಬೇಕಾಗಿತ್ತು.
Sorry ass DJ.
ಈ ಪತಜದೆ ಆತುರಗ ಬೀದಿ ಅಂದಿಯಾ ಆತು ಬೊಕ್ಕಡೆ ಜೆಪ್ಪೆರು ವೈದಿನಿ ಅಂತ.
You can get some.
ನೈಟ್ ಮುಂಚಿತವಾಗಿ ನೈಟ್ ಹೊರಟಿದ್ವಿ. ಸೊ ಮಾರ್ನಿಂಗ್ ತುಂಬ ಬೇಗ ಕೆಲಸ ಇರೋದರಿಂದ ನಾವು ಮುಂಚಿತವಾಗಿ ಒಂದು 7 ಗಂಟೆಗೆ ನೈಟ್ ನಾವು ಹೊರಟಿದ್ವಿ. ಸೊ ಹಾಗಾಗಿ ತುಂಬ ಕ್ಲೈಂಟ್ಸ್ ರೆಡಿ ಆಗಿದ್ದರು, ತುಂಬ ಬುಕ್ಕಿಂಗ್ ಆಗಿತ್ತು. ಸೊ ಹಾಗಾಗಿ ಕಸ್ಟಮರ್ ಕೂಡ ತುಂಬ ಜನ ಇದ್ದರು. ಸೊ ನಾವು ರೆಡಿ ಮಾಡಿದಂಥ ಲುಕ್ ಈ ರೀತಿ ಇತ್ತು. ನೋಡಿ, ನೀವು ನೋಡಿರ್ಬೋದು ಈಗಾಗಲೇ. ಅಲ್ಲಿ ಫೋಟೋ ಶೂಟಿಂಗ್ ಬ್ಲಾಗ್ ಎಲ್ಲ ಮಾಡಲಿಕ್ಕೆ ನನಗೆ ಟೈಮ್ ಸಿಗಲಿಲ್ಲ. ಹಾಗಾಗಿ ಇವರನ್ನೆಲ್ಲ ರೆಡಿ ಮಾಡುವಷ್ಟರಲ್ಲಿ ಟೈಮ್ ಆಗಿತ್ತು. ಸೊ ಆದಷ್ಟು ಬೇಗ ಕ್ವಿಕ್ಕಾಗಿ ವರ್ಕೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಮತ್ತೊಂದು ಡ್ರೆಸ್ಸಿಂಗ್ ಇತ್ತು. ಸೊ ನೀವು ಈಗಾಗಲೇ ನೋಡಿರ್ಬೋದು. ಆಮೇಲೆ ಇದು ಒಳ್ಳೆ, ನನಗೆ ಈ ಕಸ್ಟಮರ್ಸ್ ಎಲ್ಲ ತುಂಬ ಒಳ್ಳೆ ರೀತಿಯ ರೆಸ್ಪಾನ್ಸ್ ಮಾಡಿದರು. ತುಂಬ ಟೈಮ್ಗೆ ಸರಿಯಾಗಿ ಅವರು ಮುಂಚಿತವಾಗಿ ರೆಡಿಯಾಗಿ ಇದ್ದರು.
ನೋಡಿದ್ರಲ್ಲ ಸ್ನೇಹಿತರೆ, ನನಗೆ ಕಂಟಿನ್ಯೂಷನ್ ಆಗಿ ವ್ಲಾಗ್ ಮಾಡಲಿಕ್ಕೆ ಆಗಿಲ್ಲ. ಹಾಗೆ ಹೋದ ಕಡೆ ಡ್ರೆಸ್ಸಿಂಗ್, ಈ ವೀಕಲ್ಲಿ ಡ್ರೆಸ್ಸಿಂಗ್ ಇರೋದರಿಂದ ಸ್ವಲ್ಪ ಡಿಲೇ ಆಯಿತು ವ್ಲಾಗ್ ಬರುವಾಗ ನಿಮಗೆ. ಕೆಲವೊಂದು ನಾನು ಡ್ರೆಸ್ಸಿಂಗ್ ಇದ್ದ ಟೈಮಲ್ಲಿ ನನಗೆ ಅಲ್ಲಿ ನನಗೆ ಸಮಯ ಸಿಗಲಿಲ್ಲ. ಹಾಗೆ ಅಲ್ಲಿ ವ್ಲಾಗ್ ಮಾಡಲಿಕ್ಕೆ ನಮಗೆ ತುಂಬ ಟೈಮ್ ಶಾರ್ಟ್ ಇರುತ್ತೆ. ಯಾಕೆಂದರೆ ನಮಗೆ ಕರೆಕ್ಟ್ ಟೈಮಿಗೆ ನಮ್ಮ ವರ್ಕ್ ಫಿನಿಶ್ ಆಗಬೇಕು. ಸೊ ಹಾಗಾಗಿ ಡೀಪಾಗಿ ನಮಗೆ ವ್ಲಾಗ್ ಮಾಡಲಿಕ್ಕೆ ಅಲ್ಲಿ ಆಗೋದಿಲ್ಲ. ತುಂಬ ಅಲ್ಲಿ ಮನೆಗೆ ನಾವು ಹೋಗೋದರಿಂದ ಅಲ್ಲಿ ಸ್ವಲ್ಪ ಕ್ರೌಡ್ ಇರುತ್ತೆ, ಆಮೇಲೆ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಗೊಂದಲ ಇರುತ್ತೆ. ಸೊ ಹಾಗಾಗಿ ನಮಗೆ ಕ್ಲಿಯರಾಗಿ ಅಲ್ಲಿ ವಾಯ್ಸ್ ಕೂಡ ಕೊಡಲಿಕ್ಕೆ ಆಗೋದಿಲ್ಲ. ಮತ್ತೊಂದು ಏನಂದರೆ, ನಾವು ಕೆಲಸ ಎಲ್ಲ ಆದ ನಂತರ ನೀವು ಹೇಳ್ಬೋದು ಈಸಿ ಅಂತ. ನೋ, ನೆವರ್. ಇದು ಖಂಡಿತವಾಗ್ಲೂ ತುಂಬಾ ಕಷ್ಟ ಇದೆ. ಯಾಕೆಂದರೆ ನಾವು ನೈಟ್ ಹೋಗಿರ್ತೇವೆ, ನಿದ್ದೆ ಬಿಟ್ಟಿರ್ತೇವೆ. ಸೊ ಮನೆ ಕೆಲಸ ಎಲ್ಲ ಬಿಟ್ಟು ಮನೆ ಫ್ಯಾಮಿಲಿ ಇದ್ದವರಿಗೆ ನಿಮಗೆ ಗೊತ್ತೇ ಇದೆ ಎಷ್ಟು ಕಷ್ಟ ಇದೆ ಅಂತ. ಒಂದು ಹೆಣ್ಣು ಒಂದು ಹೊರಗೆ ಹೋಗಿ ಕೆಲಸ ಮಾಡಬೇಕಂದ್ರೆ ತುಂಬ ಕಷ್ಟ ಇದೆ. ಅದರಲ್ಲಿ ನಮ್ಮ ಫೀಲ್ಡಲ್ಲಿ ನಮಗೆ ನೈಟ್ ವರ್ಕ್ ಇರೋದರಿಂದ ನಾವು ಕೆಲವೊಂದು ಸಲ ಅಲ್ಲಿ ಸ್ಟೇ ಆಗಬೇಕಾಗತ್ತೆ. ಹಾಗಾಗಿ ಅಲ್ಲಿ ನಿಂತು ಬೇಗ ಟೈಮಿಗೆ ನಾವು ವರ್ಕ್ ರೆಡಿ ಮಾಡಬೇಕಾಗತ್ತೆ. ಕ್ಲೈಂಟ್ ಜೊತೆ ನಾವು ಒಳ್ಳೆ ಇಂಟರ್ನ್ಶಿಪ್ ಇಡಬೇಕಾಗತ್ತೆ. ಸೊ ಅವ್ರನ್ನ ಸ್ವಲ್ಪ, ಯಾಕಂದರೆ ನಾವು ಬೇಗ ಆಲ್ಮೋಸ್ಟ್ ಎಲ್ಲ ಕಡೆ ನಾವು ಒಂದು ಏನಂದರೆ ನಾವು ಆಲ್ಮೋಸ್ಟ್ ಟೈಮ್ಸ್ ಅಡ್ಜಸ್ಟ್ ಮಾಡಿಕೊಂಡು ಬೇಗ ಹೋಗಿರ್ತೇವೆ. ಇಷ್ಟೇ ಟೈಮ್ ನಮಗೆ ಗೊತ್ತಿರುತ್ತೆ, ಒಂದು ವರ್ಕಿಗೆ ಇಷ್ಟೇ ಟೈಮ್ ಬೇಕಂತ ಹೋಗಿರ್ತೇವೆ. ಆದರೆ ಅಲ್ಲಿ ಮನೆಗೆ ಹೋದಾಗ ಅಲ್ಲಿ ಕಥೆನೇ ಬೇರೆ ಇರುತ್ತೆ. ಅವರಿಗೆ ಅವರು ಲೇಟಾಗಿ ಮಾಡ್ತಾರೆ ಪ್ರತಿಯೊಂದು ಕೂಡ. ನಾವು ಮುಂಚಿನ ದಿವಸ ಎಲ್ಲ ಪ್ರಿಪೇರ್ ಆಗಿ ಹೋಗಿರ್ತೇವೆ, ಅವರಿಗೂ ಕೂಡ ಹೇಳಿರ್ತೇವೆ. ಸೊ ಬೇಗ ರೆಡಿಯಾಗಿರಿ, ಯಾಕೆಂದರೆ ಒಬ್ರಿಗಂತ ಹೇಳ್ತಾರೆ, ಅಲ್ಲಿ ಹೋದಾಗ 3-4 ಜನಕ್ಕೆ ರೆಡಿ ಮಾಡಲಿಕ್ಕೆ ಇರುತ್ತೆ. ಸೊ ಅದು ಅಲ್ಲದೆ ಟೈಮ್ಗೆ ಕರೆಕ್ಟ್ ಆಗಿರಬೇಕು, ಇಲ್ಲಾಂದರೆ ಅಲ್ಲಿ ಅದು ಇದು ಫೋಟೋಸ್ ಅಂತ ಅಂದಾಗ ತುಂಬ ಕಿರಿಕಿರಿ ಆಗುತ್ತೆ. ಅದಕ್ಕೆ ನಾನು ಹೇಳೋದು ಏನಂದರೆ, ನಾವು ಬೇಗ ಹೋಗಿ, ನೀವು ಅರ್ಧ ಗಂಟೆ ನಾವು ಹೇಳೋ ಸಮಯಕ್ಕಿಂತ ಅರ್ಧ ಗಂಟೆ ಮುಂಚಿತವಾಗಿಯೇ ನೀವು ರೆಡಿ ಆಗಿದ್ದರೆ ಖಂಡಿತವಾಗ್ಲೂ ವರ್ಕ್ ಕೂಡ ನೀಟಾಗುತ್ತೆ, ಹಾಗೆ ಒಂದು ಕರೆಕ್ಟ್ ಟೈಮಿಗೆ ನಿಮಗೆ ನಾವು ಬಿಟ್ಟುಕೊಡ್ಲಿಕ್ಕಾಗುತ್ತೆ. ಸೊ ಹಾಗಾಗಿ ಸಮಯಕ್ಕೆ ನಾನು ಮುಂಚಿನ ಬ್ಲಾಗಲ್ಲಿ ಹೇಳ್ತೇನೆ, ಸಮಯಕ್ಕೆ ನಾವು ಹೆಚ್ಚು ಟೈಮ್ ಕೊಡಬೇಕು. ಯಾಕಂದರೆ ಈ ಟೈಮಿಗೆ ನಾವು ಬರ್ತೇವೆ ಅಂತ ಹೇಳಿದಾಗ ಆ ಟೈಮಿಗೆ ಪ್ರಾಂಪ್ಟಾಗಿ ನಾವು ಕೆಲಸಕ್ಕೆ ಹೋಗೇ ಹೋಗಿರ್ತೇವೆ. ಇಲ್ಲಾಂದರೆ ನಮಗೆ ಕಷ್ಟ ಆದರೆ ನಾವು ಮುಂಚಿನ ದಿವಸ ಹೋಗಿ ಸ್ಟೇ ಮಾಡ್ತೇವೆ ಅಲ್ಲಿ. ಯಾಕಂದರೆ ಇಷ್ಟೇ ಸಮಯ ಅಂತ ಇರುತ್ತೆ ಕೆಲಸಕ್ಕೆ, ಆ ಸಮಯ ಹೆಚ್ಚಾದರೂ ಪರವಾಗಿಲ್ಲ, ಆದರೆ ಶಾರ್ಟ್ ಟೈಮಲ್ಲಿ ನಾವು ಯಾವುದೇ ವರ್ಕನ್ನು ಫಿನಿಶ್ ಮಾಡಲಿಕ್ಕೆ ಆಗೋದಿಲ್ಲ ನಮಗೆ. ಹಾಗಾಗಿ ಹೇಳೋದು.
ಪ್ರತಿಯೊಬ್ಬರಿಗೂ ಕೂಡ ಅಷ್ಟೇ. ಈ ಲೇಜಿ ಅಂದರೆ ಕೆಲವರಿಗೆ ಲೇಜಿ, ಹೋ ಬರ್ತಾರಲ್ಲ ಅವ್ರು ಮಾಡ್ತಾರಲ್ಲ ಹೋಗ್ತಾರ ಅಂತ. ನಿಮ್ಮ ಸಪೋರ್ಟ್ ಕೂಡ ನಮಗೆ ತುಂಬ ಬೇಕು. ಯಾಕೆಂದರೆ ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ನೀವು ಟೈಮ್ ಲೇಟ್ ಮಾಡಿದರೆ ಪ್ರತಿಯೊಂದು ಕೂಡ ಲೇಟ್ ಆಗುತ್ತೆ. ಸೊ ಹಾಗಾಗಿ ಸಮಯಕ್ಕೆ ನಾವು ಹೆಚ್ಚು ಆದ್ಯತೆ ಕೊಡೋಣ. ನಾವು ಸಮಯಕ್ಕೆ ಕರೆಕ್ಟ್ ಬರ್ತೀವಿ ಅಂತ ಹೇಳಿದಾಗ ನೀವು ಅರ್ಧ ಗಂಟೆ ಮುಂಚಿತವಾಗಿ ರೆಡಿಯಾಗಿದ್ದರೆ ಖಂಡಿತವಾಗ್ಲೂ ಪ್ರತಿಯೊಂದು ಕೆಲಸ, ನಮ್ಮ ಫೀಲ್ಡ್ ಅಂತಲ್ಲ, ಪ್ರತಿಯೊಂದರಲ್ಲೂ ಕೂಡ ನಮಗೆ ವರ್ಕನ್ನು ನೀಟಾಗಿ ಮಾಡಲಿಕ್ಕೆ ನಮಗೆ ಆಗುತ್ತೆ. ಸೊ ಯಾವತ್ತೂ ಅವಸರಕ್ಕೆ ಮಾಡಿ ನಾವು ಕೆಲಸನ ಆ ಕಡೆ ಈ ಕಡೆ ಮಾಡಿದ್ರೆ ಅದೆಲ್ಲ ವರ್ಕ್ ಕೂಡ ನೀಟ್ ಆಗೋದಿಲ್ಲ. ಆಮೇಲೆ ಫುಲ್ಲು ಮೈಂಡ್ ನಮಗೆ ಆ ಕಡೆ ಈ ಕಡೆ ಡೈವರ್ಷನ್ ಆಗುತ್ತೆ, ನಿಮಗೂ ಕೂಡ ಅದು ಕಂಫರ್ಟ್ ಝೋನ್ ಅಂತ ಅನಿಸೋದಿಲ್ಲ. ಸೊ ಹಾಗಾಗಿ ನಮ್ಮ ಕೆಲಸ ಎಲ್ಲ ಆಯಿತು. ಒಳ್ಳೆ ತುಂಬ ಸ್ಟ್ರೆಸ್ ಇತ್ತು. ಆಮೇಲೆ ತುಂಬ, ಯಾಕೆಂದರೆ ನಮಗೆ ನಿದ್ದೆ ಇರೋದಿಲ್ಲ, ಒಂದು 2-3 ದಿವಸದಿಂದ ನಿದ್ದೆ ಕೂಡ ಇರಲಿಲ್ಲ, ತುಂಬ ಕೆಲಸ ಇತ್ತು. ನೈಟ್ ಅಲ್ಲಿ ಹೋಗೋದು ಬರೋದು, ಆಮೇಲೆ ಮಾರ್ನಿಂಗ್ ಬೇಗ ಬಂದು ರೆಡಿ ಆಗೋದು. ಸೊ ಈಸಿ ಅಂತ ಅನಿಸೋದಿಲ್ಲ, ಎಲ್ಲ ಕೆಲಸನೂ ಕಷ್ಟನೇ, ನಾನು ಈಸಿ ಅಂತ ಹೇಳೋದಿಲ್ಲ. ಆದರೆ ನಾವು ಅದರಲ್ಲಿ ಇಂಟ್ರೆಸ್ಟ್ ತೋರಿಸ್ಬೇಕು. ಇವತ್ತು ಸಿಕ್ಕ ಕೆಲಸ ನಾಳೆ ಸಿಗೋದಿಲ್ಲ ನಾವು. ಹಾಗೆ ಇವತ್ತಿನ ಕೆಲಸವನ್ನು ಇವತ್ತೇ ನಾವು ಪ್ರಾಂಪ್ಟಾಗಿ ನೀಟಾಗಿ ಮಾಡಬೇಕು. ಫಸ್ಟ್ ಆಫ್ ಆಲ್ ಏನಂದರೆ ಉದಾಸೀನ ಅನ್ನೋದನ್ನ ಬಿಡಬೇಕು. ನಾವು ಉದಾಸೀನ ಬಿಟ್ಟರೆ ಪ್ರತಿಯೊಂದರಲ್ಲೂ ಕೂಡ ನಾವು ಗೆಲುವನ್ನು ಸಾಧಿಸಲಿಕ್ಕೆ ಸಾಧ್ಯ ಸ್ನೇಹಿತರೆ. ಏಕೆಂದರೆ ಓ ಮಾಡಬೇಕಲ್ಲ ಅಂತ ಮಾಡಬಾರ್ದು, ನನಗೋಸ್ಕರ ಮಾಡಬೇಕು. ಯಾಕೆಂದರೆ ಆ ಕೆಲಸದ ಬಗ್ಗೆ ನಮಗೆ ಹಸಿರ್ಬೇಕು. ನಾವು ಮುಂಚೆನೂ ಕೂಡ ವ್ಲಾಗಲ್ಲಿ ಹೇಳಿದ್ದೇನೆ, ಕೆಲಸದ ಬಗ್ಗೆ ನಮಗೆ ಇಂಟ್ರೆಸ್ಟ್ ಇರಬೇಕು. ಆ ಸಮಯಕ್ಕೆ ಸರಿಯಾಗಿ ನಾವೊಂದು ಹೋದರೆ, ಸಮಯಕ್ಕೆ ಸರಿಯಾಗಿ ನಾವು ಅದನ್ನು ಅವರಿಗೆ ಫಿನಿಶಿಂಗ್ ಕೊಟ್ಟರೆ ಖಂಡಿತವಾಗ್ಲೂ ಅವ್ರಿಗೂ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಕಸ್ಟಮರ್ ಸಪೋರ್ಟ್ ಕೂಡ ನಮಗೆ ತುಂಬ ಬೇಕು. ಕೆಲವರು ಅದೇ ತುಂಬ ನಾನು ಹೇಳಿದಲ್ಲ, ಈ ಟೈಮಿಗೆ ನಾವು ಬರ್ತೇವೆ, ಈ ಟೈಮಿಗೆ ನೀವು ರೆಡಿಯಾಗಿರಬೇಕು ಅಂತ ಹೇಳಿದರೆ ಅವರು ಮತ್ತೆ 1 ಗಂಟೆ ಮತ್ತೂ ಲೇಟ್ ಮಾಡ್ತಾರೆ. ಅದು ಎಲ್ಲ ಕಡೆ, ಅದು ಎಲ್ಲ ಒಂದು ಮೇಕಪ್ ಆರ್ಟಿಸ್ಟಿಗೆ ಇರುವಂಥ ಒಂದು ಚಾಲೆಂಜ್. ಯಾಕೆಂದರೆ ಟೈಮಿಗೆ ಸರಿಯಾಗಿ ಯಾರು ಬರೋದೇ ಇಲ್ಲ. ಆಮೇಲೆ ಫಾಸ್ಟಾಗಿ ಮಾಡಿ, ಫಾಸ್ಟಾಗಿ ಮಾಡಿ ಅಂತ ಹೇಳ್ತಾರೆ. ಅದಕ್ಕೆ ನಾನು ಹೇಳೋದು, ಕರೆಕ್ಟ್ ಅವರು ಟೈಮಿಗೆ ಕರೆಕ್ಟ್ ಬಂದು ನಮಗೆ ಒಂದು ಇಷ್ಟೇ ಟೈಮಿಗೆ ಅವರು ಒಂದು ರೆಡಿಯಾಗಿ ಇದ್ದರೆ ನಾವು ಡೈರೆಕ್ಟು ಹೋಗಿ ನಮ್ಮ ಕೆಲಸನ ಸ್ಟಾರ್ಟ್ ಮಾಡಲಿಕ್ಕಾಗುತ್ತೆ. ನಾವು ಹೋದ ನಂತರ ಮತ್ತೆ ಅವರು ಮತ್ತೆ ಒಂದು ಗಂಟೆ ಮತ್ತೆ ಟೈಮ್ ತೊಗೊಂಡ್ರೆ ಮತ್ತೆ ತುಂಬ ಡಿಲೇ ಆಗುತ್ತೆ. ಯಾಕಂದರೆ ನಮಗೆ ಮೈಂಡ್ ಸೆಟ್ ಇರುತ್ತೆ, ನಾಳೆ ಓ ಅಲ್ಲಿ ಕೆಲಸ ಇದೆ ಅಂತ, ಅಲ್ಲಿಗೆ ಅವ್ರು ಬುಕ್ಕಿಂಗ್ ಮಾಡಿದ್ದಾರೆ ಅಂತ ಹೇಳಿದಾಗ ನಾವು ಒಂದು 2 ಡೇಸ್ ಮುಂಚೆ ನಾವು ಪ್ರಿಪೇರ್ ಆಗಿ ಇರ್ತೇವೆ, ಈ ಟೈಮಿಗೆ ನಾವು ಅಲ್ಲಿ ಹೋಗಿ ರೀಚ್ ಆಗಬೇಕು ಅಂತ. ಕೆಲವೊಂದು ಪ್ಲೇಸ್ ಗೊತ್ತಿರೋದಿಲ್ಲ, ನಾವು ಕೆಲವರು ಲೊಕೇಶನ್ ಕಳಿಸ್ತಾರೆ. ಸೊ ಅಲ್ಲಿ ಲೊಕೇಶನ್ ಹುಡ್ಕೊಂಡು ಹೋಗುವಾಗ ಲೇಟ್ ಆಗುತ್ತೆ. ಹಾಗಾಗಿ ನಾವೇನು ಮಾಡ್ತೇವೆ, ಸ್ವಲ್ಪ ಮಿಡ್ ನೈಟ್ ಆದರೂ ಪರವಾಗಿಲ್ಲ, ನಾವು ಬೇಗನೆ ಎದ್ದು ಹೋಗ್ತೇವೆ. ನಿಮಗೆ ಗೊತ್ತಿರ್ಬೋದು, ನಾವು ನೈಟ್ ಹೆಚ್ಚಾಗಿ ಹೋಗ್ತೇವೆ, ಬೇಗನೆ ಹೋಗಿ. ಯಾಕಂದರೆ ಅಲ್ಲಿ ಲೊಕೇಶನ್ ಹುಡುಕ್ತಾ ಹೋದಾಗ ಅಲ್ಲಿ ಟೈಮ್ ಲೇಟ್ ಆಗುತ್ತೆ ನಮಗೆ. ಆದರೂ ಕೆಲವರು ಏನು ಮಾಡ್ತಾರೆ ಅಂದರೆ ಮನೆಯಲ್ಲಿ ತುಂಬ ಲೇಟ್ ಮಾಡ್ತಾರೆ. ಸೊ ಅಲ್ಲಿ ಟೈಮ್ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ವರ್ಕೆಲ್ಲ ಮಾಡುವಾಗ. ಅದಕ್ಕೆ ಸಮಯಕ್ಕೆ ನಾವು ಕರೆಕ್ಟ್ ನೀವೊಂದು ಆದ್ಯತೆ ಕೊಟ್ಟರೆ, ನಾವು ಬರುವ ಮುಂಚಿತನೇ ಒಂದು ಗಂಟೆನೇ ಮುಂಚಿತವಾಗಿ ನೀವು ಪ್ರಿಪೇರ್ ಆಗಿದ್ದರೆ ಖಂಡಿತವಾಗಿ ಒಳ್ಳೆ ವರ್ಕ್ ಮಾಡಲಿಕ್ಕೆ ಆಗುತ್ತೆ. ಸೊ ಒಳ್ಳೆ ನೀಟಾಗಿ ಫಿನಿಶಿಂಗ್ ಕೂಡ ಬರುತ್ತೆ. ಹಾಗಾಗಿ ಮತ್ತು ಅವಸರ ಮಾಡದೆ, ಯಾವುದೇ ಕೆಲಸದಲ್ಲಿ ಅವಸರ ಮಾಡಬಾರ್ದು ನಾವು. ನೀಟಾಗಿ ಬರಬೇಕಂದ್ರೆ ಟೈಮ್ ಅಡ್ಜಸ್ಟ್ಮೆಂಟ್ ಇರಬೇಕು, ನಾವೇ ಮುಂಚಿತವಾಗಿ ಹೋಗಬೇಕು. ಹಾಗೆ ನೀವು ಕೂಡ ರೆಡಿಯಾಗಿರಬೇಕು. ಹಾಗಾದರೆ ಮಾತ್ರ ಖಂಡಿತವಾಗಿ ನಿಮಗೆ ಒಳ್ಳೆ ಫಿನಿಶಿಂಗ್ ಎಲ್ಲ ಬರಲಿಕ್ಕೆ ಸಾಧ್ಯ ಆಗುತ್ತೆ. ನನಗೆ ಹೆಚ್ಚು ನಾನು ಮುಂಚೆಲ್ಲ ಕಟ್ ನಾನು ಡೀಪಾಗಿ ನಾನು ಬ್ಲಾಗ್ ಮಾಡಲಿಕ್ಕೆ ಅಲ್ಲಿ ಹೋಗಲಿಲ್ಲ, ಸಮಯ ನನಗೆ ಸಿಗಲಿಲ್ಲ. ಸೊ ಹಾಗಾಗಿ ನಾನು ಜಾಸ್ತಿ ಬ್ಲಾಗ್ ಮಾಡಲಿಕ್ಕೆ ಹೋಗಿರಲಿಲ್ಲ. ಸ್ನೇಹಿತರೆ, ಈ ವೀಕಲ್ಲಿ ನನಗೆ ಜಾಸ್ತಿ ಕಂಟಿನ್ಯೂಸ್ ಆಗಿ ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು. ಸೊ ಹಾಗಾಗಿ ಇವತ್ತಿನ ಈ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಯಾರಾದರೂ ನಮ್ಮ ಚಾನಲ್ನ ನೋಡುವವರಿದ್ದರೆ, ಹೊಸದಾಗಿ ನೋಡುವವರಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆ ನಮ್ಮ ಕೆಲಸಕ್ಕೆ ಸಪೋರ್ಟ್ ಮಾಡಿ, ಹಾಗೆ ನಾವು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಮುಂದೆ ನಾನು ಒಂದು ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮೊಂದಿಗೆ ಸಿಗ್ತೇನೆ ಸ್ನೇಹಿತರೆ. ಅಲ್ಲಿಯವರೆಗೆ ಟಾಟಾ, ಬಾಯ್.